ನಮಸ್ಕಾರ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ. ಬನ್ರಿ, ಇವತ್ತಿನ ವಿಷಯ ಬಗ್ಗೆ ನಾವು ಚರ್ಚೆ ಮಾಡೋಣ. ಅಂದರೆ 2024ರ IPL ಸ್ನೇಹಿತರೆ ಫೈನಲ್ಗೆ ತಲುಪಿದ್ದಾರೆ ಕೋಲ್ಕತ್ತಾ ಅವರು. ಯಾವ ರೀತಿಯಾಗಿ ಗೆದ್ದರು, ಹಾಗೆಯೇ ಸೋತ ನಂತರ ಇಲ್ಲಿ ಕಮಿನ್ಸ್ ಅವರು ಇಲ್ಲಿ ಏನೇನು ಮಾತನಾಡಿದ್ದಾರೆ, ಹಾಗೆಯೇ ಈ ಪಂದ್ಯ ಹೈಲೈಟ್ಸ್ ಕೂಡ ನಾವು ನಿಮ್ಮ ಜೊತೆ ಚರ್ಚೆ ಮಾಡಲಿದ್ದೀವಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನು ಮಾಡ್ತೀರಾ ಅಂದರೆ ವಿಡಿಯೋ ಕೊನೆವರೆಗೂ ನೋಡ್ರಿ, ಆಮೇಲೆ ಲೈಕ್ ಕೊಡ್ರಿ, ಸಬ್ಸ್ಕ್ರೈಬ್ ಆಗಿರಿ. ಸಬ್ಸ್ಕ್ರೈಬ್ ಆದ್ರೇ ನಾವು ನಿಮಗೆ ಲೈವ್ ಆಗಿ ಒಂದು ಅಪ್ಡೇಟ್ ತರಕ್ಕೆ ಪ್ರಯತ್ನ ಮಾಡ್ತೀವಿ ಅಂತ ಹೇಳ್ಬೋದಾಗಿದೆ ಸ್ನೇಹಿತರೆ. ಸ್ನೇಹಿತರೆ, ಇವತ್ತು 2024ರ IPL ನಲ್ಲಿ ನಮ್ಮ RCB ತಂಡದವರು ನಾಳೆ ರಾಜಸ್ಥಾನ್ ವಿರುದ್ಧ ಒಂದು ಕಾದಾಟ, ದೊಡ್ಡ ಕಾದಾಟ ನಡೆಸಲಿದ್ದಾರೆ. ಹಾಗಾಗಿ ಇವತ್ತಿನ ಪಂದ್ಯದಲ್ಲಿ ಸಖತ್ತಾಗಿ ಬ್ಯಾಟಿಂಗ್ ಆಡಿದ್ರು ಯಾರಪ್ಪ ಅಂದ್ರೆ ಇಲ್ಲಿ ಕೋಲ್ಕತ್ತಾ ಅವರು. ಮೊದಲ ಬ್ಯಾಟಿಂಗ್ ಮಾಡಿದ SRH ತಂಡ ಕೇವಲ 159 ರನ್ಗೆ ಆಲ್ಔಟ್ ಆಗಿಬಿಡ್ತಾರೆ. ಇಲ್ಲಿ ಕಮಿನ್ಸ್ 30 ರನ್ ಮಾಡಿದ್ರೆ, ಹಾಗೇನೆ ಇನ್ನೊಬ್ಬ ಆಟಗಾರ ನೋಡ್ಬೋದು ಇಲ್ಲಿ ಕ್ಲಾಸನ್ 32 ರನ್ ಮಾಡ್ತಾರೆ, ತ್ರಿಪಾಠಿ ಅವರು 55 ರನ್ ಮಾಡ್ತಾರೆ. ಇವ್ರು ಬಿಟ್ಟರೆ ಅತಿ ಹೆಚ್ಚು ರನ್ ಯಾರು ಮಾಡಲ್ಲ ಸ್ನೇಹಿತರೆ. ಇಲ್ಲಿ ಅಂದ್ರೆ ಬಿಗ್ ಸ್ಕೋರ್ ಕಲೆ ಹಾಕೋ SRH ತಂಡ ಹೆಡ್ ಕೂಡ 0ಕ್ಕೆ ಔಟ್ ಆಗ್ತಾರೆ, 3 ರನ್ ಮಾಡಿ ಅಭಿಷೇಕ್ ಔಟ್ ಆಗ್ತಾರೆ. ಈ ರೀತಿಯಾಗಿ ಓಪನರ್ಸ್ಗಳು ದೊಡ್ಡ ರನ್ ಕಲೆ ಹಾಕುವಲ್ಲಿ ಯಶಸ್ವಿ ಆಗಲ್ಲ. ತ್ರಿಪಾಠಿ ಸ್ವಲ್ಪ ಮಟ್ಟದಾಗಿ ಹೆಲ್ಪ್ ಆದರೂ ಕೂಡ 159 ರನ್ಗೆ ಆಲ್ಔಟ್ ಆಗ್ತಾರೆ. ಇದನ್ನು ಗುರಿ ಬೆನ್ನತ್ತಿದ ಕೋಲ್ಕತ್ತಾ ತಂಡದವರು ಅಯ್ಯರ್ ಅವರು 24 ಎಸೆತಗಳಲ್ಲಿ 58 ರನ್ ಮಾಡ್ತಾರೆ. ವೆಂಕಟೇಶ್ ಅಯ್ಯರ್ ಅವರು ಕೂಡ ಒಂದು ಅದ್ಭುತವಾದಂಥ ಪ್ರದರ್ಶನ, 28 ಎಸೆತಗಳಲ್ಲಿ 51 ರನ್ ಮಾಡ್ತಾರೆ. ಅವ್ರು 4 ಸಿಕ್ಸು 5 ಬೌಂಡ್ರಿ, ಇವ್ರು 4 ಸಿಕ್ಸು 5 ಬೌಂಡ್ರಿ ಮುಖಾಂತರ 44 ಎಸೆತಗಳಲ್ಲಿ 98 ರನ್ ಪಾರ್ಟ್ನರ್ಶಿಪ್ ಮಾಡ್ತಾರೆ. ಇದು ದೊಡ್ಡ ಮಟ್ಟದಾಗಿ ಇಲ್ಲಿ ಕೋಲ್ಕತ್ತಾ ತಂಡಕ್ಕೆ ಹೆಲ್ಪ್ ಆಗುತ್ತೆ ಒಂದು ದೊಡ್ಡ ಗೆಲ್ಲಕ್ಕೆ ಅಂತ ಹೇಳ್ಬೋದಾಗಿದೆ. 8 ವಿಕೆಟ್ಗಳಿಂದ ಗೆದ್ದು ಮತ್ತೆ ಫೈನಲ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ನಿಮ್ಮ ಪ್ರಕಾರ ಫೈನಲ್ಗೆ ಮತ್ತೆ ಇಲ್ಲಿ ಅಂದ್ರೆ ಇವತ್ತು ನಾಳೆ ನಡೀತಾ ಇರೋದು ರಾಜಸ್ಥಾನ ನಡುವೆ ಮತ್ತು RCB ನಡುವೆ ನಡೆಯುತ್ತೆ. ಈ ಪಂದ್ಯದಲ್ಲಿ ಯಾರು ಗೆಲ್ತಾರೆ ಮತ್ತೆ SRH ಜೊತೆ ಸೆಮಿಫೈನಲ್ ಪಂದ್ಯ ಯಾರು ಆಡ್ತಾರೆ ಎಂಬುದು ಕೂಡ ಕಮೆಂಟ್ ಮಾಡ್ರಿ. ಹಾಗೇನೆ ಸ್ನೇಹಿತರೆ, ಇಲ್ಲಿ ಕಮಿನ್ಸ್ ಅವರು ಏನು ಹೇಳ್ತಾರೆ ಅಂದ್ರೆ ಇವತ್ತು ನಾವು ನಮ್ಮ ಬಾಲರ್ಗಳಂದ್ರೆ ನೋಡ್ಬೋದು, ಒಟ್ಟಾರೆಗೆ ನನ್ನ ಆಸ್ಟ್ರೇಲಿಯಾ ಬಾಲರು ಮಿಚೆಲ್ ಸ್ಟಾರ್ಕ್ ಅವರು ನಮಗೆ ಇವತ್ತು ಧೂಳಿಪಟ್ಟಿ ಮಾಡಿದ್ರು. ಅವರಿಂದನೇ ಇವತ್ತು ಪಂದ್ಯ ಸೋತೀವಿ. ಯಾಕಂದ್ರೆ ನಮ್ಮ ಅಭಿಷೇಕ್ ಶರ್ಮಾ ಮತ್ತು ಟ್ರಾವಿಸ್ ಹೆಡ್ ಅವರನ್ನು ಔಟ್ ಮಾಡಿದ್ದು ಅವರೇನೆ. ಅವರಿಂದನೇ ಇವತ್ತು ಒಂದು ಅದ್ಭುತವಾದ ಪ್ರದರ್ಶನ ಕೂಡ ಆಗಲಿಲ್ಲ. ನಮ್ಮ ಓಪನರ್ಸ್ಗಳು ಒಂದು ಫೇಲ್ ಆಗಿದ್ದರಿಂದ ನಾವು ಇವತ್ತು ಸೋತೀವಿ ಅಂತ ಕೂಡ ಹೇಳ್ತಾ ಇದ್ದಾರೆ. ಒಂದು ವೇಳೆ ಓಪನರ್ಸ್ಗಳು ಪಾಸ್ ಆದರೆ ನಾವು 220 230 ರನ್ ಬಾರಿಸುವಲ್ಲಿ ಯಶಸ್ವಿ ಆಗ್ತಿದ್ವಿ, ಅದಕ್ಕಾಗಿ ನಾವು ಸೋತೀವಿ. ಒಳ್ಳೆ ಪ್ರದರ್ಶನ ಬಂತು ಸಹ ನಮ್ಮ ಆಟಗಾರರಿಂದ. ಮತ್ತೆ ಸೆಮಿಫೈನಲ್ ಪಂದ್ಯದಲ್ಲಿ ಗೆದ್ದು ಮತ್ತೆ ಫೈನಲ್ಗೆ ಹೋಗ್ತೀವಿ ಅಂತ ಎನ್ನುವ ರೀತಿಯಾಗಿ ಈ ರೀತಿಯಾಗಿ ಡೈರೆಕ್ಟಾಗಿ ಮಾತನಾಡಿದ್ದಾರೆ. ಏನಂತೀರಿ ಅಂದ್ರೆ SRH ಅವರು ಸೆಮಿಫೈನಲ್ ಪಂದ್ಯದಲ್ಲಿ ಯಾರ ಜೊತೆ ಆಡ್ತಾರೆ, ಹಾಗೇನೆ ಗೆಲ್ತಾರೆ ಅಥವಾ ಗೆಲ್ಲಲ್ಲ ಕಮೆಂಟ್ ಮಾಡ್ರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿರಿ, ಸಪೋರ್ಟ್ ಮಾಡ್ರಿ. ಧನ್ಯವಾದಗಳು. ಸಿಗೊಂಡ್ರಿ ಮುಂದಿನ. Bye bye, take care.